ನಗರದ ಮೌರ್ಯ ಹೋಟೆಲ್ ಸಭಾಂಗಣದಲ್ಲಿಂದು ಹಿಂದೂ ಜಾತಿಗಳ ನಡುವೆ ಕ್ರೈಸ್ತರನ್ನು ನುಗ್ಗಿಸುವ ಹುನ್ನಾರ ಎಚ್ಚರ, ಹಿಂದೂ ಜನಸಂಖ್ಯೆ ಕುಗ್ಗಿಸಲು ಸಂಚು ವಿರುದ್ಧ ಪತ್ರಿಕಾಗೋಷ್ಠಿ ಕರೆಯಲಾಗಿತ್ತು. ಸಭೆಯಲ್ಲಿ ಬಿಬಿಎಂಪಿ ಮಾಜಿ ಉಪ ಮಹಾಪೌರರು ಹಾಗೂ ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಎಸ್ ಹರೀಶ್ ಮಾತನಾಡಿ, ಧರ್ಮದ ಹೆಸರಿನಲ್ಲಿ ದೇಶವನ್ನ ವಿಭಜನೆಯನ್ನ ಕಾಂಗ್ರೆಸ್ ಪಕ್ಷ ಮಾಡಿತು. ಸಾರ್ವಜನಿಕರ ತೆರಿಗೆ ಹಣದಿಂದ ಕಾಂತರಾಜ್ ವರದಿಗೆ 167 ಕೋಟಿ ರೂಪಾಯಿ ಖರ್ಚು ಮಾಡಿತ್ತು ಕಾಂಗ್ರೆಸ್ ಸರ್ಕಾರ. ಆದರೆ ಕಾಂತರಾಜ್ ವರದಿ ಎಲ್ಲಿ ಹೋಯಿತು ಎಂಬುದು ತಿಳಿಯದಾಗಿದೆ. ಇದೀಗ ಹಿಂದುಳಿದ ವರ್ಗದ ಜಾತಿ ಗಣತಿ ಆರಂಭಿಸಿದ್ದಾರೆ. ಕ್ರೈಸ್ತರಲ್ಲಿ ಎರಡು ಜಾತಿಗಳಿಗೆ ಲಿಂಗಾಯತ ಕ್ರೈಸ್ತರು, ನೇಕಾರ ಕ್ರೈಸ್ತ, ಕುಂಬಾರ ಕ್ರೈಸ್ತರು, ಹಲವಾರು ಜಾತಿಗಳಲ್ಲಿ ಕ್ರೈಸ್ತರು ಎಂದು ಸೇರ್ಪಡೆ ಮಾಡಿದ್ದಾರೆ. ಧರ್ಮ ಬದಲಾಯಿಸಬೇಕು ಎಂದರೆ ಜಿಲ್ಲಾಧಿಕಾರಿ ಮುಂದೆ ಅರ್ಜಿ ಸಲ್ಲಿಸಬೇಕು. ಆದರೆ ರಾಜ್ಯ ಸರ್ಕಾರ ಏಕಾಏಕಿ ಕ್ರೈಸ್ತರಾಗಿ ಸೇರ್ಪಡೆ ಮಾಡಿದ್ದಾರೆ. ಸೋನಿಯಾ ಗಾಂಧಿ ಮೆಚ್ಚಿಸಲು ಕಾಂಗ್ರೆಸ್ ಸರ್ಕಾರ ಹುನ್ನಾರ ಮಾಡುತ್ತಿದೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಹೇಳಿದರು. ಸಪ್ತಗಿರಿ ಗೌಡ ಅವರು ಮಾತನಾಡಿ, ಒಡೆದು ಆಳುವ ನೀತಿಯನ್ನು ಅನುಸರಿಸುತ್ತಿರುವ ಕಾಂಗ್ರೆಸ್ ಪಕ್ಷ ರಾಜ್ಯಕ್ಕೆ ಮಾರಕವಾಗಿದೆ. ಜನವಿರೋಧಿ ಆಡಳಿತದಿಂದ ಜನ ಬೇಸತ್ತಿದ್ದಾರೆ. ತಾಯಿ ಭುವನೇಶ್ವರಿ ಕುರಿತು ಅವಮಾನವಿಲ್ಲದ ಭಾನು ಮುಷ್ತಾಕ್ ರವರನ್ನ ಮೈಸೂರು ದಸರಾ ಉದ್ಘಾಟನೆ ಮಾಡಿಸುತ್ತಿರುವುದು ಖಂಡನೀಯ. ಸಮಾಜವನ್ನ ಒಡೆಯುವ ಕೆಲಸ ಮಾಡುತ್ತಿರುವ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಜನರು ತಕ್ಕ ಪಾಠ ಕಲಿಸುತ್ತಾರೆ ಎಂದು ಹೇಳಿದರು. ಸೋಮಶೇಖರ್ ಅವರು ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಹಿಂದೂ ಒಡೆದು ಆಳುವ, ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವ ಕೆಲಸ ಮಾಡುತ್ತಿದೆ. ಹಿಂದುಳಿದ ವರ್ಗದ ಸಮುದಾಯವನ್ನ ಕ್ರೈಸ್ತ ಸಮಾಜಕ್ಕೆ ಸೇರ್ಪಡೆ ಮಾಡಿ ಹಿಂದೂಗಳ ಜನಸಂಖ್ಯೆ ಕಡಿಮೆ ಮಾಡುತ್ತಿದೆ. ಹಿಂದುಳಿದ ವರ್ಗದ ಎಲ್ಲಾ ಸಮಾಜಗಳನ್ನ ತುಳಿಯುತ್ತಿರುವ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮೀಸಲಾತಿ ಕಿತ್ತುಕೊಳ್ಳಲು ಪ್ರಯತ್ನ ಮಾಡುತ್ತಿದೆ. 200ಕ್ಕೂ ಹೆಚ್ಚು ಹಿಂದುಳಿದ ವರ್ಗದ ಸಮಾಜದವರು ಸಂಘಟನೆಯಾಗಿ ಕಾಂಗ್ರೆಸ್ ಪಕ್ಷದ ಸರ್ಕಾರದ ವಿರುದ್ಧ ಹೋರಾಟ ಮಾಡಲಾಗುವುದು. ಕುರುಬ ಸಮಾಜವನ್ನ ಕ್ರೈಸ್ತ ಸಮುದಾಯವಾಗಿ ಮಾರ್ಪಾಡು ಮಾಡಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡಲಾಗುವುದು ಎಂದು ಒಕ್ಕೊರಲಿನಿಂದ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷರಾದ ಎಸ್ ಹರೀಶ್, ಬೆಂಗಳೂರು ಕೇಂದ್ರ ಜಿಲ್ಲಾಧ್ಯಕ್ಷರಾದ ಸಪ್ತಗಿರಿ ಗೌಡ, ಒಬಿಸಿ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸೋಮಶೇಖರ್ ಇಂದರಾಜು, ಮಡಿವಾಳ ಸಮುದಾಯದ ರಾಜ್ಯ ಸಂಚಾಲಕರಾದ ಅಂಜಿರಪ್ಪ, ತಿಗಳರ ಸಮುದಾಯದ ರಾಜ್ಯ ಸಂಚಾಲಕರಾದ ಶ್ರೀಧರ್, ನೇಕಾರರ ಒಕ್ಕೂಟದ ರಾಜ್ಯ ಅಧ್ಯಕ್ಷರಾದ ಸೋಮಶೇಖರ್ ಮತ್ತು ವಿಶ್ವಕರ್ಮ ಸಮಾಜದ ಬಾಬು ಪತ್ತರ್ರವರು, ರಾಜ್ಪುತ್ ಸಮಾಜದ ಪವನ್ ಕುಮಾರ್, ಮರಾಠ ಸಮಾಜ ಗಣೇಶ್ ರಾವ್ ಕೇಸರ್ಕರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಮ್ದು ಆಂಟಿ ಕನ್ವರ್ಷನ್ ಲಾ ಅನ್ನ ತಂದಿದ್ದೀವಿ. ಯಾವನೇ ಒಬ್ಬ ವ್ಯಕ್ತಿ ತನ್ನ ಧರ್ಮವನ್ನ ಬದಲಾಯಿಸ್ಬೇಕಂದ್ರೆ DC ಆಫೀಸ್ಗೆ ಹೋಗಿ ಅರ್ಜಿಯನ್ನ ಹಾಕಿ, ಅಲ್ಲಿ ಅರ್ಜಿ ಅಂಗೀಕಾರ ಆದ್ಮೇಲೆ ಅವನು ಕ್ರೈಸ್ತ ಆಗೋದು. ಇಲ್ಲಿ ಏನೂ ಕೇಳದೆ ಏನೂ ಹೇಳ್ದೇನೆ ಇವ್ರಿಗೆಲ್ಲ ಒಂದು ಕೋಡ್ ಕೊಟ್ಟು ನೀವು ನಿಮ್ಮ ಧರ್ಮವನ್ನ ನೋಂದಾಯಿಸಿ ಅಂತೇಳಿ ಇವತ್ತು ಕೊಟ್ಟಿದ್ದಾರೆ. ಆ ಪಟ್ಟಿಯಲ್ಲಿ 47 ನಮ್ಮ ಹಿಂದುಳಿದ ಸಮಾಜಗಳು, ದಲಿತ ಸಮಾಜಗಳು, ಮೇಲ್ವರ್ಗದ ಸಮಾಜಗಳಿಗೆ ಇವತ್ತು ಆ ಕ್ರೈಸ್ತ ಧರ್ಮವನ್ನ ಹಚ್ಚಕ್ ಹೋಗಿದ್ರು. ಇದು ನನಗನ್ಸುತ್ತೆ ಸಿದ್ದರಾಮಯ್ಯ ಅವ್ರು ಮಾಡ್ತಾ ಇರೋದು ಏನಕ್ಕೆ ಅಂದ್ರೆ, ತಮ್ಮ ಬಾಸ್ ಇದಾರಲ್ಲ ಸೋನಿಯಾ ಗಾಂಧಿ, ಸೋನಿಯಾ ಗಾಂಧಿ ಅವ್ರನ್ನ ಖುಷಿ ಪಡಿಸೋದಕ್ಕೆ ಇವತ್ತು ನಮ್ಮೆಲ್ಲ ಜಾತಿಗೂ ಕ್ರಿಶ್ಚಿಯನ್ ಅನ್ನೋ ಒಂದು ಟ್ಯಾಗನ್ನ ಹಾಕಿ ಎಲ್ಲ ಕಡೆ ಇವತ್ತು ನಮ್ಮ ಜಾತಿಗಳನ್ನ ನಾವು ನಾವೇ ಹೊಡೆದಾಡಬೇಕು. ಮುಂದಿನ ಪೀಳಿಗೆ ನಮ್ಮ ಮಕ್ಕಳೇನ ಏನನ್ನ ರಿಸರ್ವೇಷನ್ಗೆ ಹೋದ್ರೆ ಇದನ್ನ ನಮ್ಮಲ್ಲಿ ರಿಸರ್ವೇಷನ್ ಸಿಕ್ಕಬಾರ್ದು, ಶೈಕ್ಷಣಿಕವಾಗೂ ಸಿಕ್ಕಬಾರ್ದು, ಉದ್ಯೋಗ ಅವಕಾಶನೂ ಸಿಕ್ಕಬಾರ್ದು ಅಂತೇಳಿ ಇವತ್ತು ಈ ಪಟ್ಟಿಗಳಲ್ಲಿ ಇವ್ರನ್ನೆಲ್ಲ ಸೇರಿಸಿದ್ದಾರೆ. ಆದ್ರಿಂದ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟದ ರೂಪರೇಷ ನಾವೇನ್ ಮಾಡ್ತೀವಿ ಅನ್ನೋದನ್ನ ನಮ್ಮ ಸೋಮಶೇಖರ್ ಅವರು ತಿಳಿಸ್ಕೊಡ್ಬೇಕಂತ ಕೇಳ್ಕೊಂತೀನಿ.
ಮಾಧ್ಯಮದ ಮಿತ್ರರಿಗೆಲ್ಲರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಮಾಜಿ ಉಪಮಹಾಪೌರರಾದಂಥ ಹರೀಶ್ ಅವರು ಸಾಕಷ್ಟು ವಿಚಾರಗಳು ಹೇಳಿದ್ದಾರೆ. ಬಂಧುಗಳೇ, ಈ ಒಂದು ಕಾಂಗ್ರೆಸ್ ಸರ್ಕಾರ ಹಿಂದೂಗಳನ್ನು ಒಡೆದಾಡುವ ನೀತಿಯನ್ನು ಪ್ರತಿ ಹಂತದಲ್ಲೂ ಮಾಡ್ತಾ ಇರೋದು ತಾವೆಲ್ಲ ಗಮನಿಸ್ತಾನೆ ಇದ್ದೀರಾ. ಮೊನ್ನೆ 22ನೇ ತಾರೀಕು ಪ್ರಜಾವಾಣಿನಲ್ಲಿ ಎಲ್ಲ ಪತ್ರಿಕೆಯಲ್ಲೂ ಸಹ ಅವರು ಜಾಹೀರಾತನ್ನು ಕೊಟ್ಟಿದ್ರು. 1400 ಜಾತಿಗಳನ್ನು ಒಳಗೊಂಡಂಥ ಜಾಹೀರಾತಿನಲ್ಲಿ ನಮ್ಮದೇ ಹಿಂದೂ ಸಮಾಜವನ್ನ 47 ಜಾತಿಗಳನ್ನ ಕ್ರಿಶ್ಚಿಯನ್ ಟ್ಯಾಗನ್ನು ಮಾಡಿ ಹಿಂದೂಗಳನ್ನ ಒಡೆದಾಡುವ ನೀತಿಯನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇರೋದು ಈಗಾಗಲೇ ಜಗತ್ ಜಾಹೀರಾತಾಗಿದೆ. ಈಗ ನಮ್ಮ ಹರೀಶ್ ಅವರು ಹೇಳ್ದಂಗೆ ಎಲ್ಲ ಹಂತದಲ್ಲೂ ಸಹ ಹಿಂದೂಗಳ ಭಾವನೆಗೆ ಧಕ್ಕೆಯನ್ನ ತರುವಂತ ಕೆಲಸವನ್ನ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾನೆ ಬಂದಿದೆ. ಏನು ಇವತ್ತು ಅವರ ಓಟಿನ ರಾಜಕಾರಣ, ಅವರ ನಾಯಕಿಯನ್ನ ಓಲೈಸಕ್ಕೋಸ್ಕರ ನಮ್ಮ ನಮ್ಮ ಸಮಾಜ, ವಿಶೇಷವಾಗಿ ಹಿಂದುಳಿದ ವರ್ಗದ ಎಲ್ಲ ಸಮಾಜವನ್ನ ಕ್ರಿಶ್ಚಿಯನ್ ಟ್ಯಾಗ್ ಅನ್ನ ಮಾಡಿ ಕ್ರಿಶ್ಚಿಯನ್ ಮತಾಂತರವನ್ನ ಮಾಡಲಿಕ್ಕೆ ಈ ಸರ್ಕಾರ ಹೊರಟಿರೋದು ನಿಜಕ್ಕೂ ಖಂಡನೀಯ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಸರ್ಕಾರ ಬಂದ ಮೇಲೆ ಹಿಂದೂಗಳನ್ನ ಓಟನ್ನ ಪಡೆದು ಹಿಂದೂಗಳ ಭಾವನೆಗೆ ಧಕ್ಕೆಯನ್ನ ತರುವಂತ ನಿಟ್ಟಿನಲ್ಲಿ ಈ ಸರ್ಕಾರ ಮಾಡ್ತಾ ಇರೋದು ಇಡೀ ಹಿಂದೂ ಧರ್ಮಕ್ಕೆ ಇದು ಗೊತ್ತಾಗಬೇಕು. ಹಿಂದೂ ಧರ್ಮದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ರು ಸಹ ಈ ಒಂದು ಸರ್ಕಾರ ನಮ್ಮನ್ನ ಒಡೆದಾಳ್ತಾ ಇರೋದು ನಮ್ಮೆಲ್ಲರ ಭಾವನೆಗೆ ಧಕ್ಕೆಯನ್ನ ತರುವಂತ ಕೆಲಸವನ್ನು ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಯಾವ ನಮ್ಮ ಜಾತಿ ಇದೆ, ಕುರುಬ ಸಮಾಜ ಇರ್ಬೋದು, ವಿಶ್ವಕರ್ಮ ಸಮಾಜ ಇರ್ಬೋದು, ನೇಕಾರ ಸಮಾಜ ಇರ್ಬೋದು, ಎಳವ ಸಮಾಜ ಇದೆ, ಉಪ್ಪಾರ ಸಮಾಜ ಇದೆ, ಮರಾಠ ಸಮಾಜ ಇದೆ.
ಉಪ್ಪಾರ ಸಮಾಜ.
ಈ ಎಲ್ಲ ಸಮಾಜಗಳಿಗೂ ಸಹ ಕ್ರಿಶ್ಚಿಯನ್ನ ಟ್ಯಾಗ್ ಮಾಡುವಂಥದ್ದು ನಿಜವಾಗ್ಲೂ ನಮ್ಮ ಹಿಂದುಳಿದ ವರ್ಗಕ್ಕೆ ಮಾಡ್ತಾ ಇರೋ ದ್ರೋಹ ಅಂತ ಏನು ಇವತ್ತು ಹಿಂದುಳಿದ ವರ್ಗದ ಚಾಂಪಿಯನ್ ಅಂತ ಹೇಳಿ ಸಿದ್ದರಾಮಯ್ಯ ಹೊರಟಿದ್ದಾರೆ. ಆ ಹಿಂದುಳಿದ ವರ್ಗವನ್ನು ಸಹ ತುಳಿಯುವಂತ ಕೆಲಸವನ್ನ ಈ ರಾಜ್ಯದ ಮುಖ್ಯಮಂತ್ರಿ ಮಾಡ್ತಾ ಇರೋದು ಖಂಡನೀಯ, ವಿಷಾದನೀಯ ಅಂತ ಹೇಳಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ಏನು ಹಿಂದುಳಿದ ವರ್ಗ ಆ ಮೀಸಲಾತಿಯನ್ನು ಕಿತ್ತುಕೊಳ್ಳುವ ಹುನ್ನಾರವನ್ನ ಈ ಒಂದು ಸರ್ಕಾರ ನಮ್ಮೆಲ್ಲ ಹಿಂದುಳಿದ ವರ್ಗದ ದಿಕ್ಕನ್ನು ತಪ್ಪಿಸುವಂತ ಪಿತೂರಿಯನ್ನ ಮಾಡಲಾಗ್ತಾ ಇದೆ. ಇದನ್ನ ಖಂಡಿಸಿ ನಾವು ಇಡೀ ರಾಜ್ಯದಲ್ಲಿ ನಮ್ಮ ನಮ್ಮ ಸಮಾಜದ ಬಂಧುಗಳಿಗೆ ವಿಶೇಷವಾಗಿ ಹೇಳ್ತಾ ಇದ್ದೀವಿ, ಹಿಂದುಳಿದ ವರ್ಗ ಸಮಾಜ 200 ಜಾತಿಗಳನ್ನು ಒಳಗಂತ ಸಮಾಜ ನಾವೆಲ್ಲರೂ ಒಗ್ಗಟ್ಟಾಗಬೇಕು. ನಮ್ಮ ನಮ್ಮ ಸಮಾಜದ ಬಂಧುಗಳು ರಸ್ತೆಯಲ್ಲಿ ಇಳಿದು ಹೋರಾಟವನ್ನ ಮಾಡಬೇಕು. ಮುಂದಿನ ಭವಿಷ್ಯಕ್ಕೆ, ನಮ್ಮ ಸಮಾಜದ ಹಿಂದೂ ಸಮಾಜದ ಭವಿಷ್ಯಕ್ಕೆ ಏನು ಇವರು ಮತಾಂತರ ಮಾಡುವ ಮುಖಾಂತರ ಹುನ್ನಾರ ನಡೆಸ್ತಾ ಇದ್ದಾರೆ, ಅದರ ವಿರುದ್ಧವಾಗಿ ನಾವೆಲ್ಲರೂ ಸಹ ರಸ್ತೆಗಿಳಿದು ಹೋರಾಟವನ್ನ ಮಾಡಬೇಕು. ಹಿಂದುಳಿದ ಸಮಾಜ ಒಗ್ಗಟ್ಟಾಗಿದ್ದೇವೆ. ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ನೀತಿ ಕೆಟ್ಟ ಸರ್ಕಾರದ ವಿರುದ್ಧವಾಗಿ ನಾವೆಲ್ಲರೂ ಸೇರಿ ಈ ಸರ್ಕಾರ ಮಾಡುವಂತ ಕೆಲಸಗಳಿಗೆ ನಾವೆಲ್ಲರೂ ವಿರೋಧವನ್ನ ವ್ಯಕ್ತಪಡಿಸಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ತಿಳಿಸಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ನಾನು ಕುರುಬ ಸಮಾಜದ ಬಂಧುಗಳ ವಿಶೇಷವಾಗಿ ಹೇಳ್ತಾ ಇದ್ದೀನಿ. ಅವತ್ತು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಸಮಾಜದ ಬಂಧುಗಳೆಲ್ಲರೂ ಸಹ ಅವರಿಗೆ ಮತವನ್ನು ಹಾಕಿದ್ದಕ್ಕೆ ಸಿದ್ದರಾಮಯ್ಯ ಅವರು ನಮ್ಮ ಸಮಾಜಕ್ಕೆ ಕೊಡುವಂತ ಕೊಡುಗೆ ಏನಪ್ಪಾ ಅಂತ ಹೇಳಿದ್ರೆ ಕುರುಬರನ್ನ ಕ್ರೈಸ್ತರನ್ನಾಗಿ ಮಾಡಕ್ ಹೊರಟಿರೋದೇ ಅವ್ರು ಕೊಡುವಂತ ಒಂದು ನೈತಿಕ ಹೊಣೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ನಮ್ಮೆಲ್ಲ ಮಠಾಧೀಶರಿಗೆ, ನಮ್ಮೆಲ್ಲ ಸಂಘಟನೆಗಳಿಗೆ, ಎಲ್ಲ ಕನಕದಾಸ್ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಎಲ್ಲ ಯುವಕ ಬಂಧುಗಳಿಗೆ ಹೇಳ್ತಾ ಇದ್ದೀನಿ, ನೀವು ನಿಮ್ಮ ನಿಮ್ಮ ಸಮಾಜದ ಹಿತವನ್ನ ನೀವು ಕಾಪಾಡಕ್ಕೆ ನೀವು ಮುಂದೆ ಬರಬೇಕು. ನೀವು ಹೋರಾಟ ಮಾಡುವ ಮುಖಾಂತರ ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆಯನ್ನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಂಧುಗಳೇ, ಈಗ ನಮ್ಮೆಲ್ಲರನ್ನು ಉದ್ದೇಶಿಸಿ ನಮ್ಮ ಸಪ್ತಗಿರಿ ಗೌಡರು ಎರಡು ಮಾತಾಡ್ಬೇಕಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನಮ್ಮ ಹಿಂದುಳಿದ ವರ್ಗದ ಎಲ್ಲ ಮುಖಂಡರೇ ಹಾಗೂ ಮಾಧ್ಯಮದ ಸ್ನೇಹಿತರೆ, ಕಾಂಗ್ರೆಸ್ ಸರ್ಕಾರ ಮುಂಚೆಯಿಂದನೂ ಈಗಿನ ತನಕನೂ ಹಿಂದೂಗಳನ್ನ ಒಡೆದು ಆಳುವಂಥ ನೀತಿಯನ್ನ ಏನು ಅನುಸರಿಸ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು ಈಗಲೂ ಕೂಡ ನೋಡ್ತಾ ಇದ್ದೇವೆ. ನಾಡ ಹಬ್ಬ, ನಮ್ಮ ದಸರಾ ಹಬ್ಬವನ್ನ ಕೂಡ ಒಬ್ಬ ಮುಸ್ಲಿಂ ಮಹಿಳೆಯನ್ನ ಮುಂದಿಟ್ಕೊಂಡು, ಅದರಲ್ಲೂ ಅವರು ಯಾರು ನಮ್ಮ ಕನ್ನಡದ ಬಗ್ಗೆ, ಕನ್ನಡಾಂಬೆ ಬಗ್ಗೆ ಒಳ್ಳೆಯ ಭಾವನೆಯನ್ನ ಇಟ್ಕೊಂಡಿಲ್ದಿರ್ತಕ್ಕಂಥ ಒಬ್ಬ ಮಹಿಳೆಯರ ಕೈಯಲ್ಲಿ ಉದ್ಘಾಟನೆಯನ್ನ ಮಾಡಿಸೋದಾಗಿರ್ಬೋದು. ಹಿಂದೆ ನಮ್ಮ ಗಣೇಶ ಉತ್ಸವಗಳು, ಇವತ್ತು ಕೂಡ ನಿನ್ನೆ ಕೂಡ ಗಣೇಶೋತ್ಸವದಲ್ಲಿ ಏನು ಸಮಸ್ಯೆ ಆಗಿದೆ ಮದ್ದೂರಿನಲ್ಲಿ, ಹಿಂದೆ ನಾಗಮಂಗಲದಲ್ಲಾಗಿತ್ತು. ಮುಂಚೆ ಎಲ್ಲೆಲ್ಲಿ ಪೊಲೀಸ್ ಸ್ಟೇಷನ್ಗಳ ಮೇಲೆ ಹಲ್ಲೆಯನ್ನ ಮಾಡಿದರು ಕೆಲವು ಕಿಡಿಗೇಡಿಗಳು, ಅವ್ರ ಮೇಲೆ ಕೇಸ್ ವಾಪಸ್ ತಗೊಳ್ಳೋವಂಥದ್ದು, ಇವೆಲ್ಲ ಒಂದೊಂದು ಘಟನೆಗಳನ್ನ ನೋಡಿದ್ರೆ ಅವರು ಯಾರ ಪರ, ಅವರು ಯಾವ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಅನ್ನ ಮಾಡಬೇಕು ಅಂತ ಹೊರಟಿರ್ತಕ್ಕಂಥದ್ದು ಎದ್ದು ಕಾಣತಕ್ಕಂಥದ್ದು ವಿಷಯ ಆಗಿದೆ. ಇವತ್ತು ಏನು ಈ 47 ಜಾತಿಗಳನ್ನ, ಹೊಸ ಜಾತಿಗಳನ್ನೇ ಹುಟ್ಟಾಕ್ತಕ್ಕಂಥ ಕೆಲಸವನ್ನ ಏನು ಸಿದ್ದರಾಮಯ್ಯ ಸರ್ಕಾರದವ್ರು ಮಾಡ್ತಕ್ಕಂಥದ್ದು, ಅದಕ್ಕೆ ಖಂಡಿಸಿ ಇವತ್ತೇನು ನಾವು ನಿರ್ಣಯನ ತಗೊಳ್ತಾ ಇರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಬ್ರಾಹ್ಮಣ ಲಿಂಗಾಯತರಾಗಿರ್ಬೋದು, ಬ್ರಾಹ್ಮಣ ಕ್ರಿಶ್ಚಿಯನ್ ಆಗಿರ್ಬೋದು, ಒಕ್ಕಲಿಗ ಕ್ರಿಶ್ಚಿಯನ್ ಆಗಿರ್ಬೋದು, ಹಾಗಾಗಿ ಬೇರೆ ಬೇರೆ ಎಲ್ಲ ನಮ್ಮ ಉಪಜಾತಿಗಳು ಏನಿದೆ, ಹಿಂದೂಗಳ ಉಪಜಾತಿಗಳೆಲ್ಲದಕ್ಕೂ ಕ್ರಿಶ್ಚಿಯನ್ ಅಂತ ಒಂದನ್ನು ಸೇರಿಸಿ ಯಾರು ಧರ್ಮವನ್ನೇ ಬಿಟ್ಟು ಬೇರೆ ಧರ್ಮಕ್ಕೆ ಹೋಗಿರ್ತಕ್ಕಂಥ ಬಹಳಷ್ಟು ಜನ ಇದ್ದಾರೆ. ಅವರನ್ನ ಮತ್ತೆ ಅವರು ಅದನ್ನು ಟ್ಯಾಗ್ ಹಾಕಿ, ಕ್ರಿಶ್ಚಿಯನ್ ಅಂತ ಟ್ಯಾಗ್ ಹಾಕಿ ಅವ್ರನ್ನ ಹೊಸ ಜಾತಿಗಳನ್ನ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಖಂಡನೀಯ. ಅದನ್ನ ಮಾಡಬಾರದು ಅಂತ ಹೇಳಿ ನಾವು ಒಂದು ತೀರ್ಮಾನವನ್ನ ತಗೊಂಡು ಇವತ್ತು ಒಂದು ಹೋರಾಟವನ್ನ ಮುಂದಿನ ದಿನಗಳಲ್ಲಿ ನಡೆಸಬೇಕು. ಇದಕ್ಕೆ ಎಲ್ಲ ನಮ್ಮ ಸಮಾಜದ ಮುಖಂಡರು ಕೂಡ ಧ್ವನಿಗೂಡಿಸ್ಬೇಕು ಅಂತ ಇವತ್ತು ಏನಿಲ್ಲಿ ಸೇರಿದ್ದೇವೆ. ಇದಕ್ಕೆ ಸರ್ಕಾರಕ್ಕೆ ನಾವು ಮಾಧ್ಯಮದ ಮೂಲಕ ಒಂದು ವಿಷಯವನ್ನ ತಿಳಿಸ್ಬೇಕು. ಯಾಕೆ ಅಂತಂದ್ರೆ ಇದು ಇದೇ ರೀತಿ ನಡ್ಕೊಂಡು ಹೋದ್ರೆ, ಸಮಾಜವನ್ನ ಒಡೆದಿ ಇದೇ ರೀತಿ ಮಾಡ್ಕೊಂಡು ಹೋದ್ರೆ ನಿಜಕ್ಕೂ ಜನ ನಿಮ್ಮ ಜೊತೆಗೆ ಇರೋದಿಲ್ಲ. ನೀವೇನು ಹಿಂದುಳಿದ ವರ್ಗದ ನಾಯಕರು ಅಂತ ಹೇಳಿ ನಿಮಗ್ ನೀವೇ ಚಾಂಪಿಯನ್ ಅಂತ ನೀವು ತಿಳ್ಕೊಂಡು ಹೊರಟಿರ್ತಕ್ಕಂಥದ್ದು ಅದು ಬಹಳಷ್ಟು ದಿನ ಬಾಳೋದಿಲ್ಲ. ನೀವು ಕೂಡ ನಿಮಗೆ ಜನಕ್ಕೆ ತಕ್ಕ ಶಾಸ್ತಿಯನ್ನ ಕಳಿಸ್ತಾರೆ ಅಂತ ಹೇಳ್ತಾ ನನ್ನ ಇವತ್ತು ಈ ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಸಭಿಕರಲ್ಲಿ ನಮಸ್ಕರಿಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಈಗ ನಮ್ಮ ಮುಂದಿನ ಕಾರ್ಯಕ್ರಮಗಳು, ನಮ್ಮ ಪ್ರತಿಭಟನೆಗಳ ಬಗ್ಗೆ ಈಗಾಗಲೇ ಸೋಮಶೇಖರ್ ಅವರು ತಿಳಿಸಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಒಂದು ಪೋಸ್ಟರ್ ಬಿಡುಗಡೆ ಮಾಡ್ತಾ ಇದೀವಿ. ಇಡೀ ರಾಜ್ಯದಲ್ಲಿ ಇದೇ ಪೋಸ್ಟರ್ ಅಡಿಯಲ್ಲೇ, ಇದೇ ಬ್ಯಾನರ್ ಅಡಿಯಲ್ಲೇ ನಾವು ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಆ ಪೋಸ್ಟರ್ನ ಇವಾಗ ಬಿಡುಗಡೆ ತಮ್ಮ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಬಿಡುಗಡೆ ಮಾಡೋಕ್ಕೆ ನಮ್ಮೆಲ್ಲ ನಾಯಕರುಗಳಿಗೆ ಆ ಪೋಸ್ಟರ್ ಬಿಡುಗಡೆ ಮಾಡ್ಬೇಕಂತ ಕೇಳ್ಕೊಂತೀನಿ.
ಹತ್ರ ಬನ್ನಿ. ಬಾ ಗಣೇಶ್, ಬಾ.
ಈ ಕಡೆ ಬನ್ನಿ, ಈ ಕಡೆ.
ವಂದನಾರ್ಪಣೆ ಮಾಡ ಆಮೇಲೆ.
ಸರ್ ನೋಡಿ.
ಹಾಂ. ಅಣ್ಣ.
ಆಯ್ತು, ಧನ್ಯವಾದ.
ಧನ್ಯವಾದ. ಹಾಂ.
ನೋಡಪ್ಪ, ಎಲ್ಲರಿಗೂ ಹಂಚ್ಬೇಕು, ಎಲ್ಲರಿಗೂ ಕೊಡಬೇಕು.
ಎಲ್ರಿಗೂ ನಮಸ್ಕಾರ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂತಹ ನಮ್ಮ ಮಾಜಿ
ಹಾಂ ಹಾಂ ಸರ್.
ಈಗ ಸರ್ಕಾರ ಹೇಳೋದಂದ್ರೆ ನಾವು ಮಾಡ್ತಾ ಇರೋದು ಸಮೀಕ್ಷೆ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ. ಇದಕ್ಕೂ ಜಾತಿ ಇದಕ್ಕೆ ಸಂಬಂಧ ಆಗಲ್ಲ, ಕನೆಕ್ಟ್ ಆಗಲ್ಲ. ನಾವು ಸರ್ಕಾರ ಯೋಜನೆ ರೂಪಿಸೋದಕ್ಕೋಸ್ಕರ ಇದನ್ನು ನಾವು ಮಾಡ್ತಾ ಇರೋದು ಅಂತ ಹೇಳ್ತಾರೆ.
ಕೊಡಲಿ ಮೈಕ್.
ಮೈಕ್ ಕೊಡು.
ಮೈಕ್.
ಸಮೀಕ್ಷೆ ಮಾಡೋದಕ್ಕೆ ನಮ್ಮ ಅಭ್ಯಂತರ ಇಲ್ಲ.
ನಾವು ಸಮೀಕ್ಷೆಗೆ ವಿರೋಧ ಅಲ್ಲ. ಇವರು ಒಂದು ಧರ್ಮವನ್ನ ಬಿಟ್ಟು ಬೇರೆ ಧರ್ಮಕ್ಕೆ ಹೋದ ಮೇಲೆ ಅವರ ಹಿಂದಿನ ಧರ್ಮ ಜೊತೆಗೆ ಕ್ರಿಶ್ಚಿಯನ್ ಅಂತ, ಈಗ ಅವರಲ್ಲಿ ಕ್ರಿಶ್ಚಿಯನ್ಸ್ ಅಲ್ಲಿ ಇರೋದು ಎರಡೇ, ಕ್ಯಾಥಲಿಕ್, ಪ್ರೊಟೆಸ್ಟೆನ್ಸು. ಅದನ್ನ ಹಾಕಿಲ್ಲ ಅವರು ಉಪಜಾತಿಗಳನ್ನ. ಹಾಕಿರೋದು ಯಾವ್ದಪ್ಪ ಅಂದ್ರೆ ನಮ್ಮ ಹಿಂದುಳಿದ ವರ್ಗದ, ಅಂದ್ರೆ ಈ ಸರ್ಕಾರ ನೇರವಾಗಿ ಕನ್ವರ್ಷನ್ಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಅಂತ. ಅಂದ್ರೆ ಇದರಿಂದ ಇವತ್ತೇನೋ ಒಂದು ಹೆಜ್ಜೆ ಇವತ್ತು ಕೋಡ್ ಕೊಟ್ಟಿದ್ದಾರೆ. ಇವತ್ತೆಲ್ಲರೂ ನಿಮ್ಮ ಹೆಸರುಗಳು ಬರ್ಸ್ಬೇಕಾದ್ರೆ ನೀವು ಕುರುಬ ಕ್ರಿಶ್ಚಿಯನ್ನ, ಒಕ್ಕಲಿಗ ಕ್ರಿಶ್ಚಿಯನ್ನ, ಲಿಂಗಾಯತ ಕ್ರಿಶ್ಚಿಯನ್ನ, ನೇಕಾರ ಕ್ರಿಶ್ಚಿಯನ್ನ, ದೇವಾಂಗ ಕ್ರಿಶ್ಚಿಯನ್ನ, ಮಡಿವಾಳ ಕ್ರಿಶ್ಚಿಯನ್ನ ಅಂತ ಕೇಳ್ತಾ ಇದ್ದಾರೆ. ಇವತ್ತು ಅದನ್ನು ಒಂದು ಹೆಜ್ಜೆ ಅದನ್ನು ಬರ್ಸ್ತಾರೆ. ಈಗ ಇದನ್ನು ಮಾಡಬೇಕಾದ್ರೆ ಆಯೋಗ ಒಂದು ಕರ್ದಿ ಒಂದು 3 ದಿವಸನ ಒಂದು ವಾರನ ಒಂದು ಇದು ಪಬ್ಲಿಕೇಶನ್ ಹಾಕಿ ಪಬ್ಲಿಕ್ ನೋಟಿಸ್, ಪಬ್ಲಿಕ್ ಹಿಯರಿಂಗ್ ಮಾಡಿ ಇದೆಲ್ಲ ಸೇರ್ಸ್ಬೇಕಾಯ್ತು. ಇದು ಹೆಂಗ್ ಸೇರ್ಸಿದ್ರು ಅಂತ ಕೇಳಿದ್ರೆ ಅವ್ರ ಹತ್ರ ಉತ್ತರ ಇಲ್ಲ. ಯಾಕಂದ್ರೆ ಯಾವುದೇ ಒಂದು ಜಾತಿನ ಉಪಜಾತಿನ ಸೇರ್ಸ್ಬೇಕಂದ್ರೆ ಅದರದ್ದೇ ಆದಂತ ಕಾನೂನು ರೀತಿ ಒಂದು ಕ್ರಮ ಇದೆ. ಅದನ್ನ ಯಾವುದೂ ಮಾಡದೆ ಕಾಂತರಾಜ ಆಯೋಗದಲ್ಲಿ ಇತ್ತು, ಅದನ್ನ ನಾವು ತಿರ್ಗಾ ಈಗ ಮಾಡ್ತಾ ಇದೀವಿ ಅಂದ್ರೆ ಕಾಂತರಾಜ ಆಯೋಗ ಮಂಡನೆ ಆಗ್ಲಿಲ್ಲ, ಅದು ಅಧಿಕೃತ ಆಗ್ಲೇ ಇಲ್ಲ. ಮತ್ತೆ ಅದ್ರಲ್ಲಿ ಇದ್ದಿದ್ದನ್ನ ಇವ್ರು ಯಾಕೆ ತಗೊಂಡು ಕಾಪಿ ಪೇಸ್ಟ್ ಮಾಡಬೇಕು ಅಂತ ನಮ್ಮ ಒಂದು ಆಗ್ರಹ ಮತ್ತೆ ನಮ್ಮ ಒಂದು ಪ್ರಶ್ನೆ.
ಈಗಾಗಲೇ ಸಾಕಷ್ಟು ಆಯೋಗಕ್ಕೆ
ಜಾತಿನಲ್ಲಿದ್ರೆ ಈಗ ಕುರುಬ ಕ್ರಿಶ್ಚಿಯನ್ ಅಂತ ಅನ್ಕೊಳ್ಳಿ, ಅಂದ್ರೆ ಕುರುಬರು ಕ್ರಿಶ್ಚಿಯನ್ ಆಗಿದ್ದಾರೆ ಅಂತನಾ, ಇಲ್ಲ ಕ್ರಿಶ್ಚಿಯನ್ ಹೋಗ್ತಾರೆ, ಯಾವ ರೀತಿ ಅದನ್ನ
ಅದೇ ನಾವು ಕೇಳ್ತಾರೆ, ಒಂಚೂರು ದಯವಿಟ್ಟು ಕ್ಲಾರಿಫಿಕೇಶನ್ ಕೊಡಿ.
ಯಾಕಂದ್ರೆ
ಅವ್ರು ಹೇಳೋದು ಇವರು ಕುರುಬ ಈ ಕಾಂತರಾಜ್ ಆಯೋಗದಲ್ಲಿ ಬರಿಬೇಕಾದ್ರೆ ಅವರು ಜಾತಿ ಸಮೀಕರಣ ಮಾಡಬೇಕಾದ್ರೆ ಒಂದಷ್ಟು ಜನ ಬರ್ಸಿದಾರಂತೆ. ಅವರು ಈಗ ಹಿಂದೂ, ಕ್ರಿಶ್ಚಿಯನ್ನು, ಮುಸಲ್ಮಾನರು, ಸಿಖ್ಖು, ಇಷ್ಟೇ ಒಂದು ಮೂರು ಜಾತಿ, ನಾಲ್ಕೈದು ಧರ್ಮ ಇದೆ. ನಮ್ಮ ಧರ್ಮ ಬಿಟ್ಟ ಮೇಲೆ ಆ ಕ್ರಿಶ್ಚಿಯನ್ ಧರ್ಮಕ್ಕೆ ಹೋದ್ಮೇಲೆ ಅವರು ಪ್ರಾಟೆಸ್ಟೆಂಟ್ ಆಗಬೇಕು ಇಲ್ಲ ಕ್ಯಾಥಲಿಕ್ ಆಗಬೇಕು.
ಕ್ಯಾಥಲಿಕ್
ಅವ್ರು ಇದ್ಯಾವ ಈಗ ಅವರಲ್ಲೇ ಇಲ್ಲ. ಇವ್ರು ಯಾಕೆ ಹುಟ್ಟಾಕ್ತಾ ಇದಾರೆ? ಇಡೀ ದೇಶದಲ್ಲಿ ಎಲ್ಲೂ ಇದ್ದಿರೋಂಥ ಉಪಜಾತಿಗಳನ್ನ ಕ್ರಿಶ್ಚಿಯನ್ಮಯ ಯಾಕೆ ಮಾಡ್ತಾ ಇದ್ದೀರಾ?
ಈಗಾಗಲೇ
ನಾವು ಅದ್ರ ವಿರುದ್ಧ ಹೋರಾಟ ನಮ್ದು, ಅದ್ರ ವಿರುದ್ಧ ಚಕಾರ ಎತ್ತಿರೋದು, ಅದ್ರ ವಿರುದ್ಧ ನಮ್ಮ ಒಂದು ಆಗ್ರಹ ತೆಗಿಬೇಕು ಅಂತ ಅಷ್ಟೇ.
ಮುಸ್ಲಿಮಲ್ಲಿ ಈ ತರ ಮಾಡಿಲ್ವಲ್ಲ,
ಸಾಕಷ್ಟು ಆಯೋಗಕ್ಕೆ ಇದು ಕೊಟ್ಟಿದ್ದಾರೆ.
ಕನ್ವರ್ಷನ್ ಆಗಿದ್ರೆ,
ಮುಸ್ಲಿಮಲ್ಲಿ ಈ ತರ ಮಾಡಿಲ್ಲ.
ಹಾ,
ಕನ್ವರ್ಷನ್ ಆಗಿದ್ರೆ ಅವ್ರು ಯಾವ ಕಾಲಮಲ್ಲಿ ನಮೂದು ಮಾಡ್ಬೇಕಾಗ್ತವ್ರು?
ಕ್ರಿಶ್ಚಿಯನ್ ಅಂತ
ಕ್ರಿಶ್ಚಿಯನ್ ಅಂತಾನೆ ಕೊಡಲಿ,
ಮತ್ತೆ ಅದು ಸರ್ಕಾರ ಹೇಳುತ್ತೆ.
ಅದನ್ನ ನಾವು ಹೇಳ್ತಾರ ಸರ್ಕಾರಕ್ಕೆ, ನೀವು ಕ್ರಿಶ್ಚಿಯನ್ ಅಂತ ತಗೊಳ್ಳಿ. ನೀವು ಕ್ರಿಶ್ಚಿಯನ್ ಅಲ್ಲಿ ಇರುವಂತ ಎರಡು ಪಂಗಡವನ್ನೇ ಮಾಡಿಲ್ಲ, ಕ್ಯಾಥಲಿಕ್ ಮತ್ತೆ ಪ್ರಾಟೆಸ್ಟೆಂಟ್ಸ್ ಮಾಡಿಲ್ಲ, ಎಲ್ಲಾರು ಕ್ರಿಶ್ಚಿಯನ್ ಅಂತಾನೆ ಬರ್ಕೊಂತ ಇದ್ರ. ನಮ್ಮ ಹಿಂದುಳಿದ ಪಂಗಡದ ಹಿಂದುಳಿದ ಜಾತಿಗಳನ್ನ ನೀವು ಯಾಕೆ ಅದ್ರ ಪಕ್ಕದಲ್ಲಿ ಕ್ರಿಶ್ಚಿಯನ್ ಅಂತ ಬರ್ಸ್ತಾ ಇದ್ದೀರಾ? ಬರ್ಸ್ಬೇಡಿ ನೀವು.
ನಮ್ಮ ಭಾವನೆ
ಅವ್ರು ಕ್ರಿಶ್ಚಿಯನ್ ಅಂತಾನೆ ಆಗ್ಬಿಡ್ಲಿ, ಆಗ್ಬಿಟ್ಟಿದಾರೆ ಆಲ್ರೆಡಿ ಕ್ರಿಶ್ಚಿಯನ್ ಅಂತ ಅವ್ರು ಒಪ್ಕೊಂಡ್ಮೇಲೆ ಅಲ್ಲೇ ಇರ್ಲಿ ಅವರು, ನಮ್ಗೇನು ಅಭ್ಯಂತರ ಇಲ್ಲ. ನಾವಂತೂ ಯಾರನ್ನೂ ಕನ್ವರ್ಷನ್ ಮಾಡಿಲ್ಲ ಇದುವರೆಗೂ. ನಮ್ಮ ಹಿಂದೂಗಳು ಮಾಡಿರೋದೇ ಮುಸಲ್ಮಾನರು, ಮಾಡಿರೋದೇ ಕ್ರೈಸ್ತರು. ಇವಾಗ ಅವ್ರನ್ನ ಯಾಕೆ ಆಮೇಲೆ ಮುಸಲ್ಮಾನರಲ್ಲಿ ಮಾಡ್ಬಿಡ್ಲಿ ಹಂಗೆ ರಜಪೂತ್. ಈಗ DNA test ಮಾಡ್ಬಿಟ್ರೆ ನಮ್ಮ ದೇಶದಲ್ಲಿ ಎಲ್ಲಾರು ಹಿಂದೂಗಳೇ. ಸೊ ಎಲ್ಲಾರು ರಜಪೂತ್ ಮುಸ್ಲಿಮು, ಮರಾಠ ಮುಸ್ಲಿಮು, ತಮಿಳ್ ಮುಸ್ಲಿಮು, ಆಂಧ್ರ ಇದು ತೆಲುಗು ಮುಸ್ಲಿಂ ಅಂತ ಮಾಡ್ಬಿಡ್ಲಿ. ಅದನ್ನ ಯಾಕೆ ಮಾಡಿಲ್ಲ ಇವರು?
ಅಯ್ಯೋ ನೀವು ಹೇಳ್ಕೊಂಡ್ಬಿಟ್ರೆ ಅಲ್ಲ, ಈಗ ಹೇಳ್ಬಿಟ್ರೆ ಅದನ್ನೇ ಮಾಡ್ಬಿಟ್ರೆ
ಅದನ್ನು ಒಂದು ಮಾಡ್ಬಿಡ್ಲಿ, ಅದನ್ನು ಮಾಡ್ತಾರೆ, ಹೇಳ್ಬಿಟ್ರೆ ಅದನ್ನು ಮಾಡ್ಬಿಡ್ತಾರೆ, ಅದು ಮಾಡ್ಬಿಡ್ತಾರೆ. ನಾವು ಅದಕ್ಕೆ ಇದ್ರ ವಿರುದ್ಧ ಇಡೀ ರಾಜ್ಯದಲ್ಲಿ ಹಂತ ಹಂತವಾಗಿ ಹೋರಾಟ ಮಾಡ್ತೀವಿ.
ಇದು ಎರಡನೇ.
ಇದನ್ನು ತೆಗಿಬೇಕಂತ ನಮ್ಮ ಆಗ್ರಹ.
ಅದರಲ್ಲೂ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿನವರು ಬಹಳಷ್ಟು ಜನ ಕನ್ವರ್ಟ್ ಆಗಿರ್ತಾರೆ. ಅವ್ರುಗಳು ನೀವು ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಅಂದ್ರೆ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಇರ್ತಕ್ಕಂಥ ಅವ್ರ ರಿಸರ್ವೇಶನ್ ಕೂಡ ಇಲ್ಲಿ ತಗೋತಾ ಇರ್ತಾರೆ, ಜೊತೆಗೆ ಅಲ್ಲಿ ಕ್ರಿಶ್ಚಿಯನ್ ಕೂಡ ಕನ್ವರ್ಟ್ ಆಗಿರ್ತಾರೆ.
SC
ಅದು ಕೂಡ ಅಲ್ಲಿ ಆಗೋವಂಥದ್ದು ಆಗ್ಬಾರ್ದು, ಅದು ಕಾನೂನು ರೀತಿನಲ್ಲಿ ಅದು ತಪ್ಪಾಗ್ತದೆ, ಅದನ್ನು ಆಗ್ತಾರೆ.
ಅಲ್ಲ, ಸುಪ್ರೀಂ ಕೋರ್ಟ್ ಹೇಳಿದ್ದಾರೆ, ಹಿಂದೆ ಕೇಂದ್ರ ಸರ್ಕಾರ ಹೇಳಿದೆ, ನೀವು ಸಪೋಸ್ ನೀವು ಕ್ರಿಶ್ಚಿಯನ್ ಆದ್ಮೇಲೆ ನಿಮಗೆ ಇಲ್ಲಿ ಯಾವುದು ಬರಲ್ಲ, ನೀವು ಕ್ರಿಶ್ಚಿಯನ್ಸೇನೆ ಅಲ್ಲಿಗೆ ಸ್ಪಷ್ಟವಾಗಿ ಹೇಳಿದ್ದಾರೆ.
ಹೌದು, ಸುಪ್ರೀಂ ಕೋರ್ಟ್ ಹೇಳಿದೆ. ಆತರ ಹೇಳಿದೆ ತಾನೆ, ನೀವ್ ಹೇಳೋದು ನಿಜ. ಹಾ, ಹೇಳದ ಮೇಲೆ ಮತ್ತೆ ಈ ತರ ನಮೂದ್ಸೋದ್ ಹೇಗೆ? ಹಾಗಾದ್ರೆ ಏನಾಗುತ್ತೆ, ಇದು ಯಾವ ಜಾತಿ ಆಗುತ್ತೆ ಅವಾಗ? ಅವ್ರು ಕ್ರಿಶ್ಚಿಯನ್ ಆಗ್ತಾರಾ ಅಥವಾ ಆ ಪಂಗಡಕ್ಕೆ ಬರ್ತಾರಾ?
ಅಲ್ಲ, ಅದಕ್ಕೆ ನೀವು ಕೇಳಬೇಕು, ಅಧಿಕಾರದಲ್ಲಿ ಇದ್ದವರು ನೀವು ಇದ್ದವರು ಅಧಿಕಾರದಲ್ಲಿ.
ಅದನ್ನ ಕ್ಲಾರಿಫೈ ಮಾಡ್ಬೇಕಲ್ಲ ಸರ್ಕಾರ. ಈಗ ಒಂದ್ಸಲಿ ಕೋಡ್ ಕೊಟ್ಟ ಮೇಲೆ ಅಫಿಷಿಯಲ್ ಆಗ್ಬಿಡುತ್ತೆ. ಇವಾಗ ಏನಾಗುತ್ತೆ, ಸಮೀಕ್ಷೆ ಮಾಡ್ತಾರೆ. ಸಮೀಕ್ಷೆ ಮಾಡಿದಾಗ ಇದು ಎಲ್ಲದಕ್ಕೂ ನನ್ ಕಾಲಮ್ ಕೊಡ್ತಾರೆ. ಅವ್ರು ಇದಕ್ಕೆ ಟಿಕ್ ಮಾರ್ಕ್ ಮಾಡಿದ್ರೆ ಅವ್ರು ಇದೊಂದು ಜಾತಿ ಹುಟ್ಟದಂಗ ಆಗುತ್ತಲ್ಲ. ಅದ್ರಲ್ಲಿ 100 ಜನ ಸೇರ್ಲಿ, 1,000 ಜನ ಸೇರ್ಲಿ, ಅದೊಂದು ಪಂಗಡ ಆಗೋಗುತ್ತೆ. ನೀವು ಅವ್ರಿಗೆಲ್ಲ ಏನ್ ಮಾಡ್ತೀರಾ?
ಅವ್ರು ತಿರ್ಗಾ ನೆಕ್ಸ್ಟ್ ಕ್ಯಾಟಗರಿ ಕೇಳ್ತಾರೆ, ರಿಸರ್ವೇಶನ್ ಕೇಳ್ತಾರೆ, ಯಾರು ಕೊಡೋದು ಅವ್ರಿಗೆ?
ಅಲ್ಲ,
ರಾಜ್ಯಪಾಲರಿಗೂ ದೂರು ಕೊಡ್ತೀವಿ, ಕಾನೂನು ರೀತಿನೂ ಹೋರಾಟ ಮಾಡ್ತೀವಿ. ನಮ್ಮೆಲ್ಲ ಮಠಾಧೀಶಗಳಿಗೆ ನಾವು ಮನವಿ ಮಾಡಿದ್ದೀವಿ, ಈಗ ಆಲ್ರೆಡಿ ಕೊಡ್ತಾ ಇದ್ದಾರೆ.
ಈಗಾಗಲೇ ಕೊಡ್ತಾ ಇದ್ದಾರೆ, ಈಗಾಗಲೇ ಕೊಡ್ತಾ ಇದ್ದಾರೆ
ಅವರವರ ಯಾರು ಸಮುದಾಯವರು ಇದ್ದಾರೆ, ಆ ಸಮುದಾಯದ ನಾಯಕರುಗಳು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದಾರೆ, ಮಠಾಧೀಶರುಗಳು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ.
ಸಮಾಜ. ಆಯ್ತು,
ಮುಂದಿನ ಒಂದು ವಾರದಲ್ಲಿ ಮಾಡಿ ಇದನ್ನ ದೊಡ್ಡದು ಅವರು ಒಪ್ಕೊಳ್ಳಿಲ್ಲ, ಇದನ್ನ ತೆಗಿಲಿಲ್ಲ ಅಂದ್ರೆ ಇಡೀ ರಾಜ್ಯದಲ್ಲಿ ಉಗ್ರವಾದ ಒಂದು ಪ್ರತಿಭಟನೆ ಹೋರಾಟ ಅಂತೂ ಹಮ್ಮಿಕೊಂಡಿದ್ದೀವಿ, ಮಾಡ್ತೀವಿ ಅದನ್ನು.
ಈಗ ಆಲ್ರೆಡಿ ದಿನಾಂಕ ಪ್ರಕಟ ಆಗಿದೆ ಹರೀಶ್ ಅವರೇ.
ಹೈಕೋರ್ಟ್ಗೆ ಅಪೀಲ್ ಹೋಗ್ತೀವಿ.
ಈಗ ಅದಕ್ಕೂ ಮುಂಚಿತವಾಗಿ ನೀವು ಅದೇನಾದ್ರೂ ನೀವು ಮಾಡ್ಬೇಕು, ನೀವು ಹೇಳೋ ಉದ್ದೇಶ.
ಮಾಡ್ತಾ ಇದೀವಿ ಸರ್, ಮಾಡ್ತಾ ಇದೀವಿ, ಆಲ್ರೆಡಿ ಸ್ಟಾರ್ಟ್ ಮಾಡಿದೀವಿ. ನಾವು ಎಲ್ಲರೂ ಎಲ್ಲ ಜಾತಿಯವರು ಹೋಗಿ ಎಲ್ಲ ಸಮುದಾಯದ ಮುಖಂಡರಿಗೆ ಆಗ್ಲೇ ಆ ಬ್ಯಾಕ್ವರ್ಡ್ ಕಮಿಷನ್ ಚೇರ್ಮನ್ಗೆ ಲೆಟರ್ ಕೊಟ್ಟಿದ್ದೀವಿ, ಇದನ್ನ ತೆಗೀರಿ, ನಾವು ಇದನ್ನ ಒಪ್ಪಲ್ಲ ಅಂತ ಕೊಟ್ಟಿದ್ದೀವಿ ಆಲ್ರೆಡಿ.
ಅಂದ್ರೆ ಈ ಪ್ರೆಸ್ ಮೀಟೇ ಮುನ್ನುಡಿ ಆಗುತ್ತಾ ಅಂತ.
ಇಲ್ಲ ಇಲ್ಲ, ಆಲ್ರೆಡಿ ಮೈಸೂರಲ್ಲಿ ನಿನ್ನೆ ಮಾಡಿದ್ದಾರೆ, ನಮ್ಮ ರಘು ಕೋಟಲ್ಲಿ ಯಾರು ಮಾಡಿದ್ದಾರೆ, ಎಲ್ಲರೂ ಮಾಡ್ತಾರೆ. ಎಲ್ಲ ಜಿಲ್ಲೆಗಳ ಕೇಂದ್ರದಲ್ಲೂ ಇಂಥ ಪತ್ರಿಕಾಗೋಷ್ಠಿ ನಡೆಯುತ್ತೆ ಮುಂದಕ್ಕೆ.
ಹರೀಶ್ ಅವರು, ನಿನ್ನೆ ಈಶ್ವರ್ ಖಂಡ್ರೆ ಅವರು ಪತ್ರಿಕಾಗೋಷ್ಠಿ ಮಾಡಿದ್ರು
ಬರೀ ಗೋಷ್ಠಿಗಳ ಸರ್? ಸರ್, ಬರೀ ಗೋಷ್ಠಿಗಳ ಅಥವಾ
ಹೋರಾಟ ಮುಂದಿಂದು ಹೇಳ್ದಲ್ಲ, ಫಸ್ಟು Preliminary stage ಈಗ.
Preliminary stage.
ಕಾನೂನು ಹೋರಾಟವನ್ನು ಮಾಡ್ತೀವಿ.
ಎಲ್ಲ ಜಿಲ್ಲೆ ತಾಲೂಕುಗಳಲ್ಲಿ ಪ್ರೆಸ್ ಮೀಟ್ ಮಾಡಿ ಜನಗಳಿಗೆ ಅರಿವನ್ನು ಮೂಡಿಸ್ತಾ ಇದ್ದೀವಿ. ಮುಂದಿನ ಭಾಗವಾಗಿ ಹೋರಾಟವನ್ನು ಮಾಡುವ ಮುಖಾಂತರ ಎಲ್ಲ ಸಮಾಜದವರು ಈಗಾಗಲೇ ಹೋರಾಟ ಮಾಡಬೇಕನ್ನೋದು ತೀರ್ಮಾನ ತಗೊಂಡಿದ್ದಾರೆ. ಇದೊಂಥರ ಮತಾಂತರ ಮಾಡಕ್ಕೆ ಹೊರಟಿರೋಂಥದ್ದು ಈ ಕೆಟ್ಟ ಸರ್ಕಾರ ನಮ್ಮ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥದ್ದು ಮಾಡ್ತಾ ಇದ್ದಾರೆ. ಯಾರು ಸಹಿಸ್ಕೊಂಡಿರ್ತಾರೆ ಹೇಳಿ ಇದಕ್ಕೆಲ್ಲ? ಈಗಾಗಲೇ ಮಾಡಿರೋದೆಲ್ಲ ನೋಡ್ತಾ ಇದ್ದೀವಿ.
ಸರ್. ಈಗ ನಿನ್ನೆ ಈಶ್ವರ್ ಖಂಡ್ರೆ ಪತ್ರಿಕಾಗೋಷ್ಠಿ ಮಾಡಿದ್ರು, ಅಖಿಲ ಭಾರತ ವೀರಶೈವ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ. ಅಲ್ಲಿ ವಿರೋಧ ವ್ಯಕ್ತಪಡಿಸಿಲ್ಲ ಅವರು, ಸರ್ಕಾರದ ಭಾಗನವರು. ಆದ್ರೆ ಅಖಿಲ ಭಾರತ ವೀರಶೈವ ಮಹಾಸಭಾದ ಸ್ಪಷ್ಟವಾಗಿ ಅವರು ಹೇಳಿದ್ರು ಅಂದ್ರೆ ಹೇಳಿದ್ದಾರೆ
ಅವರು ವೀರಶೈವ ಲಿಂಗಾಯತ ಅಂತ ಬರ್ಸು ಅಂತ ಹೇಳಿದ್ದಾರೆ. ಅದು ಇನ್ನೊಂದು ಭಾಗ, ಅದು ಬೇರೆ, ಇನ್ನೊಂದು ದಿವಸ ಮಾತಾಡೋಣ.
ಸರ್. ಆಗಲ್ಲ
ಇವಾಗ ನಾವು ಕ್ರೈಸ್ತೀಕರಣ ಮಾಡ್ತಾ ಇರೋದ್ರ ಬಗ್ಗೆ ಮಾತ್ರ ಮಾತಾಡೋಣ, ನಮ್ಮಲ್ಲೇ ಹೊಡೆದಾಟ ಬೇಡ ಅಂತ.
ಅಲ್ಲ ಹರೀಶ್ ಅವ್ರೆ, ನಿನ್ನೆ ಪ್ರಶ್ನೆ ಬಂದಿದ್ದು ಅದನ್ನೇ.
ಇದು 47 ಜಾತಿ ಸೇರಿಸಿದ್ರೆ ಕ್ರೈಸ್ತರಿಗೆ ಹೋಗ್ತೀವಿ ನಾವು ವಿಚಾರ.
ಹರೀಶ್ ಅವರೇ, ನಿನ್ನೆ ಒಬ್ಬ ಪತ್ರಕರ್ತರು ಕೇಳಿದ್ರು, ನೀವು ಹೇಳಿದ ಇದಕ್ಕೆ ಸಹ ಕನೆಕ್ಟ್ ಆಗಿ ಕ್ರೈಸ್ತ ಲಿಂಗಾಯತ ಅಂತ ಬಂತು, ಅದಕ್ಕೆಲ್ಲ ಸ್ಪಷ್ಟವಾದ ಉತ್ತರ ಕೊಟ್ಟಿಲ್ಲ ಅಂತ ನಾನು ನಿಮ್ ಗಮನಕ್ಕೆ ತಂದೆ ಅಷ್ಟೇ ಇಲ್ಲ.
ಸರಿ ಸರಿ ಸರ್, ಆಯ್ತು, thank you
ಈ ಒಂದು ಪತ್ರಿಕಾಗೋಷ್ಠಿಗೆ ವಿವಿಧ ಸಮುದಾಯಗಳ ನಾಯಕರು ಆಗಮಿಸಿ ಯಶಸ್ವಿಯಾಗಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ. ಹಾಗೆ ವಿಶೇಷವಾಗಿ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ಮಾಧ್ಯಮ ಮಿತ್ರರಾದ
ಗುರು.
ಇದನ್ನು ಸ್ಕ್ಯಾನ್ ಮಾಡೋದು ಅವ್ರಿಗೆಲ್ಲ ಕೊಡು.
ತಮಗೆಲ್ಲರಿಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಅದು ಕೊಡು, ಸ್ಕ್ಯಾನ್ ಮಾಡಿರೋದು ಕಳ್ಸಿ, ಅವ್ರು ಕಳಿಸ್ತಾನೆ, ಇಲ್ಲಿ ಯಾರಿದಾರೆ ಅವ್ರು ಕೊಡು ಅಷ್ಟೇ ಅಂತ.